ಈ ಸಮಾರಂಭಕ್ಕೆ ದಯಮಾಡಿಸಿದಿರಿ. ನಿರ್ದೇಶನವಾಗಿ ಏನ್ ಪ್ರಶ್ನೆ ಕೇಳಬಹುದು, ಅದಕ್ಕೆ ಉತ್ತರ ತಜ್ಞರಿದ್ದಾರೆ, ನಮ್ಮ ಡೈರೆಕ್ಟರ್ ಇದ್ದಾರೆ, ಇವರು ಉತ್ತರ ಕೊಡ್ತಾರೆ.
ಕರ್ನಾಟಕದ ಹಳ್ಳಿಯೊಂದರಲ್ಲಿ ಕ್ಷೇತ್ರ ದಿನಾಚರಣೆ.
ಮೊದಲನೇ ಪ್ರಶ್ನೆ,
ಹಿಪ್ಪನೇರಳೆ ವ್ಯವಸಾಯ ಮಾಡಿ ರೇಷ್ಮೆಯನ್ನು ಉತ್ಪಾದಿಸುವ ರೈತರಿಗೆ ತಮ್ಮ ಬೇಸಾಯವನ್ನು ಉತ್ತಮಪಡಿಸಿಕೊಳ್ಳುವ ತವಕ, ಬದುಕಿಗೆ ಅನ್ನ ಕೊಡುವ ಕಸುಬನ್ನು ಸುಧಾರಿಸಿಕೊಂಡು ತನ್ನ ಬಾಳುವೆಯನ್ನು ಹಸನಾಗಿಸಿಕೊಳ್ಳುವುದು ಯಾವ ರೈತನಿಗೆ ತಾನೇ ಇಷ್ಟವಿಲ್ಲ? ಹೆಚ್ಚು ಇಳುವರಿಯನ್ನು ಪಡೆದು ತನ್ನ ಕೃಷಿಯನ್ನು ಲಾಭದಾಯಕ ಮಾಡಿಕೊಳ್ಳಬೇಕೆಂದು ಬಯಸುವ ರೈತನನ್ನು ಮುತ್ತಿ ಕಾಡುವ ಪ್ರಶ್ನೆಗಳು ನೂರಾರು.
ಈ ಸುಸ್ವಾಗತಿಸಿ ಮುಂದೆ ತಮ್ಮ ಸಮಾರಂಭ ಮುಂದುವರಿಲಿ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೇನೆ.
ತಾನು ಬೆಳೆದ ರೇಷ್ಮೆ ಗೂಡನ್ನು ಮಾರಾಟ ಮಾಡಲು ರೈತ ನಿಯಂತ್ರಿತ ಮಾರುಕಟ್ಟೆಗೆ ತರುತ್ತಾನೆ. ಒಂದೊಂದು ರೇಷ್ಮೆ ಬೆಳೆಯನ್ನು ತೆಗೆಯುವಾಗಲೂ ಅವನು ತನ್ನ ಮನೆ ಮಂದಿಯ ಜೊತೆಗೆ ಹಗಲಿರುಳು ಬೆವರು ಸುರಿಸಿ ದುಡಿದಿರುತ್ತಾನೆ. ರೇಷ್ಮೆ ಗೂಡಿಗೆ ರೈತ ಪಡೆಯುವ ಬೆಲೆ ಅವನು ಬೆಳೆದ ಗೂಡಿನ ಗುಣಮಟ್ಟವನ್ನೇ ಅವಲಂಬಿಸಿರುತ್ತದೆ. ಒಳ್ಳೆಯ ತಳಿಯ ಒಳ್ಳೆಯ ಗುಣಮಟ್ಟದ ಗೂಡಿಗೆ ಒಳ್ಳೆ ಬೆಲೆ, ಕೆಳದರ್ಜೆ ಗೂಡಿಗೆ ಕಡಿಮೆ ಬೆಲೆ. ಉತ್ತಮ ಬೆಲೆಯನ್ನು ಪಡೆಯಬೇಕಾದರೆ ರೈತ ಉತ್ತಮ ಗೂಡುಗಳನ್ನು ಬೆಳೆಯುವುದು ಅವಶ್ಯಕ. ರೇಷ್ಮೆ ನೂಲು ಬಿಚ್ಚುವ ಖಾಸಗಿ ಕಾರ್ಖಾನೆಗಳವರಾಗಲಿ ಸರ್ಕಾರಿ ಕಾರ್ಖಾನೆಗಳವರಾಗಲಿ ಎಲ್ಲರೂ ನಿಯಂತ್ರಿತ ಮಾರುಕಟ್ಟೆಯ ಮೂಲಕವೇ ಗೂಡನ್ನು ಕೊಳ್ಳುವುದರಿಂದ ರೈತರು ಮೋಸಕ್ಕೆ ಒಳಗಾಗುವ ಸಾಧ್ಯತೆಗಳು ಕಡಿಮೆ.
ಕನಿಷ್ಠ ದರ್ಜೆಯ ಒಂದೊಂದು ರೇಷ್ಮೆ ಗೂಡಿನಿಂದ ಸುಮಾರು 300ರಿಂದ 400 ಮೀಟರ್ ದಾರವನ್ನು ತೆಗೆಯಬಹುದು. ಉತ್ಕೃಷ್ಟ ದರ್ಜೆಯ ಬೈವೋಲ್ಟೇನ್, ಹೊಸ ಮೈಸೂರು ಮುಂತಾದ ಮಿಶ್ರ ತಳಿಗಳಿಂದ ಸುಮಾರು 800ರಿಂದ 1500 ಮೀಟರ್ ದಾರ ತೆಗೆಯಬಹುದು. ಭಾರತದಲ್ಲಿ ತಯಾರಾದ ರೇಷ್ಮೆ ವಸ್ತ್ರಗಳಿಗೆ ದೇಶ ವಿದೇಶಗಳಲ್ಲಿ ಬೇಡಿಕೆ ಹೆಚ್ಚು. ಉತ್ಪನ್ನದ ಗುಣಮಟ್ಟ ಉತ್ಕೃಷ್ಟವಾದರೆ ವಿಶ್ವದ ಮಾರುಕಟ್ಟೆಯಲ್ಲಿ ಬೇಡಿಕೆ ಇನ್ನೂ ಅಧಿಕವಾಗುತ್ತದೆ. ರೇಷ್ಮೆ ವ್ಯವಸಾಯದ ತಜ್ಞರು ನಮ್ಮ ದೇಶದ ಹವಾಗುಣಕ್ಕೆ ಹೊಂದಿಕೊಳ್ಳುವ ಹಾಗೂ ಹೆಚ್ಚು ಹೆಚ್ಚು ಉತ್ತಮ ದರ್ಜೆಯ ದಾರವನ್ನು ಕೊಡುವಂತಹ ರೇಷ್ಮೆಗೂಡಿನ ಹೊಸ ತಳಿಗಳನ್ನು ಅಭಿವೃದ್ಧಿಪಡಿಸುವುದರಲ್ಲಿ ದುಡಿಯುತ್ತಿದ್ದಾರೆ. ಹೀಗೆ ಅಭಿವೃದ್ಧಿಪಡಿಸಿದ ಹೊಸ ತಳಿಯ ಗೂಡುಗಳನ್ನು ಬೆಳೆದರೆ ರೈತ ಹೆಚ್ಚು ಇಳುವರಿ ಪಡೆದು ತನ್ನ ಆದಾಯವನ್ನು ಹೆಚ್ಚಿಸಿಕೊಳ್ಳಬಹುದು. ರೈತರು ಲಾಭದಾಯಕ ರೇಷ್ಮೆ ಬೆಳೆ ಪಡೆಯಬೇಕಾದರೆ ಉತ್ತಮ ಹಿಪ್ಪನೇರಳೆ ತೋಟ ಬೆಳೆಸುವುದು ಮುಖ್ಯ. ಹಿಪ್ಪನೇರಳೆ ವ್ಯವಸಾಯಕ್ಕೆ ನೀರಾವರಿ ಸೌಲಭ್ಯ ಅತ್ಯಗತ್ಯ. ಇದನ್ನು ಮಳೆಯಾಶ್ರಯದಲ್ಲೂ ಬೆಳೆಯಬಹುದು. ಆದರೆ ನೀರಾವರಿ ಸೌಲಭ್ಯ ಪಡೆದ ಸೊಪ್ಪಿನ ಗುಣಮಟ್ಟ ಉತ್ತಮವಾಗಿರುತ್ತದೆ. ಹೆಚ್ಚು ಇಳಿಜಾರು ಆಗಿರದ ಸಮತಟ್ಟಾದ ಯಾವ ನೆಲದಲ್ಲಾದರೂ ಹಿಪ್ಪನೇರಳೆ ಗಿಡಗಳನ್ನು ಬೆಳೆಯಬಹುದು. ಮೊದಲಿಗೆ ಭೂಮಿಯನ್ನು ಸುಮಾರು 2 ಅಡಿಗಳಷ್ಟು ಆಳಕ್ಕೆ ಅಗೆಯಬೇಕು. ಅಗೆತ ಆದ ಮೇಲೆ ಹಿಂಟಿಯನ್ನು ಬಿಸಿಲಿನಲ್ಲಿ ಒಣಗಲು ಬಿಡಬೇಕು. ಆನಂತರ ಒಡೆದು ಪುಡಿ ಮಾಡಿ ನೆಲವನ್ನು ಸಮಮಟ್ಟ ಮಾಡಬೇಕು. ಗರಿಕೆ ಕಳೆಗಳನ್ನೆಲ್ಲ ಆಯ್ದು ಭೂಮಿಯನ್ನು ಚೊಕ್ಕಟ ಮಾಡಿ ಉಳುಮೆ ಮಾಡಬೇಕು. ಆಮೇಲೆ ಗೊಬ್ಬರ ಹಾಕಬೇಕು.
ಕಡ್ಡಿ ನೆಡಲು ಉತ್ತಮ ಜಾತಿಯ M5 ಅಥವಾ K2 ಕಡ್ಡಿ ಬಳಸಬೇಕು. ನೆಡಲು ಉಪಯೋಗಿಸುವ ಕಡ್ಡಿಗಳನ್ನು 1 ವರ್ಷ ವಯಸ್ಸಾದ ಗಿಡದಿಂದ ಪಡೆಯಬೇಕು. ಕಡ್ಡಿಯ ದಪ್ಪ ಸುಮಾರು ಅರ್ಧ ಅಂಗುಲದಷ್ಟಿರಬೇಕು. 7ರಿಂದ 8 ಅಂಗುಲದಷ್ಟು ಉದ್ದವಿರಬೇಕು. ಕನಿಷ್ಠ 3 ಮೊಗ್ಗುಗಳಿರುವ ಕಡ್ಡಿಯನ್ನು ಆರಿಸಬೇಕು. ಸಾಲು ಬೇಸಾಯದಲ್ಲಿ ಸಾಲಿನಿಂದ ಸಾಲಿಗೆ 2 ಅಡಿ ಅಂತರ, ಗಿಡದಿಂದ ಗಿಡಕ್ಕೆ 9ರಿಂದ 10 ಅಂಗುಲ ಅಂತರದಲ್ಲಿ ನೆಡಬೇಕು. ಕಡ್ಡಿಯನ್ನು ನೆಟ್ಟಗೆ ಅಥವಾ ಕೊಂಚ ಬಾಗಿದ ಹಾಗೆ ನೆಡಬೇಕು. ಕಡ್ಡಿಗಳನ್ನು ನೆಡುವಾಗ ಮೊಗ್ಗುಗಳು ಮೇಲ್ಗಡೆ ಇರುವಂತೆ ನೆಡಬೇಕು. ಗುಳಿಕಡ್ಡಿ ಬೇಸಾಯದಲ್ಲಿ ಸಾಲಿನಿಂದ ಸಾಲಿಗೆ 3 ಅಡಿ, ಗಿಡದಿಂದ ಗಿಡಕ್ಕೆ 3 ಅಡಿ ಅಂತರ ಬಿಟ್ಟು ಕಡ್ಡಿ ನೆಡಬೇಕು. ನಂತರ ನೀರು ಹಾಯಿಸಬೇಕು. ಕಡ್ಡಿ ನೆಟ್ಟ 2.5 ತಿಂಗಳ ನಂತರ ಕ್ರಮವಾಗಿ ರಾಸಾಯನಿಕ ಗೊಬ್ಬರ ಹಾಕಬೇಕು. ಕಡ್ಡಿ ನೆಟ್ಟ ಮೇಲೆ ರೈತರು ಕಳೆ ಬೆಳೆಯದಂತೆ ನೋಡಿಕೊಳ್ಳುವುದು ಮುಖ್ಯ. 6 ತಿಂಗಳು ಆಗುವ ಹೊತ್ತಿಗೆ ಹಿಪ್ಪನೇರಳೆ ಗಿಡಗಳು ಚೆನ್ನಾಗಿ ಬೆಳೆದು ಸೊಗಸಾದ ತೋಟವಾಗುತ್ತದೆ. ಗಿಡಗಳ ತುಂಬ ರಸಭರಿತವಾದ ಸಮೃದ್ಧವಾದ ಎಲೆಗಳು ಕಾಣುತ್ತವೆ. ರೇಷ್ಮೆ ಹುಳುಗಳಿಗೆ ಇಂಥ ಎಲೆಗಳೇ ಉತ್ತಮ ಆಹಾರ. ತೋಟ ಸಿದ್ಧವಾದ ನಂತರ ಈಗ ರೈತ ರೇಷ್ಮೆ ಹುಳುಗಳನ್ನು ಸಾಕಲು ಪ್ರಾರಂಭಿಸಬಹುದು. ರೇಷ್ಮೆ ಹುಳುಗಳು 4 ಮತ್ತು 5ನೇ ಜ್ವರಕ್ಕೆ ಬಂದಾಗ ಸಾಲುಕಡ್ಡಿ ಬೇಸಾಯ ಮಾಡಿದ ರೈತರು ಭೂಮಿಯಿಂದ ಸುಮಾರು 3 ಅಂಗುಲ ಎತ್ತರ ಬಿಟ್ಟು ಹರಿತವಾದ ಆಯುಧದಿಂದ ಕಡ್ಡಿಯನ್ನು ಕತ್ತರಿಸಬೇಕು. ಗುಳಿಕಡ್ಡಿ ಬೇಸಾಯದಲ್ಲಿ ಸೊಪ್ಪು ಹದವಾದ ಸಮಯಕ್ಕೆ ಎಲೆಗಳನ್ನು ಬಿಡಿಸಬೇಕು. ಎಲೆಗಳು ಹೆಚ್ಚು ಬಲಿಯುವುದಕ್ಕೆ ಅವಕಾಶ ಕೊಡಬಾರದು. ಬಿಡಿಸಿದ ಸೊಪ್ಪನ್ನು ತೆಳುವಾಗಿ ಬುಟ್ಟಿಗಳಲ್ಲಿ ಇಟ್ಟುಕೊಂಡು ಹುಳು ಸಾಕುವ ಮನೆಗೆ ಸಾಗಿಸಬೇಕು. ಕಡ್ಡಿ ನೆಟ್ಟ 1 ವರ್ಷವಾದ ಮೇಲೆ ಮಳೆಯಾಶ್ರಯದ ಕಡ್ಡಿಯಾಗಿದ್ದರೆ ಜೂನ್ ತಿಂಗಳಿನಲ್ಲಿ ಭೂಮಿಯಿಂದ ಮೇಲಕ್ಕೆ ಸುಮಾರು 4 ಅಂಗುಲದಷ್ಟು ಉದ್ದ ಬಿಟ್ಟು ಕಡ್ಡಿಯನ್ನು ಹರಿತವಾದ ಆಯುಧದಿಂದ ಕತ್ತರಿಸಬೇಕು. ಕಡ್ಡಿ ಕತ್ತರಿಸುವಾಗ ಕಾಂಡ ಛಿದ್ರವಾಗದಂತೆ ಎಚ್ಚರಿಕೆ ವಹಿಸಬೇಕು. ಕಡ್ಡಿ ಕತ್ತರಿಸಿದ 1 ವಾರದಲ್ಲಿ ಅಗತೆ ಮಾಡಬೇಕು.
ಕಡ್ಡಿ ಕತ್ತರಿಸಿದ ಕೂಡಲೇ ಗೊಬ್ಬರ ಹಾಕಿ ಮಣ್ಣಿನಲ್ಲಿ ಚೆನ್ನಾಗಿ ಬೆರೆಸಬೇಕು. ಹಿಪ್ಪನೇರಳೆಗೆ ರೋಗ ತಗಲಿದಾಗ ರೈತರು ಮುಂಜಾಗರೂಕತೆಯಿಂದ ನೋಡಿಕೊಳ್ಳಬೇಕು. ಬೇರೆ ಗಿಡಗಳಂತೆ ಹಿಪ್ಪು ನೇರಳೆಗೆ ಬೂಷ್ಟು ಹಾಗೂ ಕೀಟಗಳಿಂದ ಬೂದುಮಾರು ರೋಗ, ಚುಕ್ಕೆ ರೋಗ, ಹಾಪ್ ಬರ್ನ್, ಕೊಳೆತ ಬೇರು ಈ ಮುಂತಾದ ರೋಗಗಳು ಬರುವುದು ಸಹಜ. ಆಗ ರೈತರು ಉದಾಸೀನ ಮಾಡಿದರೆ ತೋಟ ಹಾಳು ಮಾಡಿಕೊಳ್ಳಬೇಕಾಗುತ್ತದೆ. ರೋಗ ತಗುಲಿದಾಗ ಕೀಟಗಳನ್ನು ತಡೆಗಟ್ಟಲು ಯಾವ ಯಾವ ಔಷಧಿಗಳನ್ನು ಸಿಂಪಡಿಸಬೇಕೆಂದು ತಿಳಿಯಲು ರೈತರು ಇಲಾಖೆಯವರಿಂದ ತಾಂತ್ರಿಕ ಸಲಹೆ ಪಡೆಯುವುದು ಅವಶ್ಯಕ. ರೇಷ್ಮೆ ಹುಳು ಸಾಕಲು ಸಾಕಷ್ಟು ಗಾಳಿ ಬೆಳಕಿಗೆ ಅವಕಾಶವಿರುವ, ಗಾಳಿ ಬೆಳಕನ್ನು ನಿಯಂತ್ರಿಸಲು ಅನುಕೂಲವಿರುವ ಸಮರ್ಪಕವಾದ ಮನೆ ಅತ್ಯಗತ್ಯ. ಹುಳು ಸಾಕಲು ಬೇಕಾದ ಉಪಕರಣಗಳು: ಫೋಮ್ ರಬ್ಬರ್ ತುಂಡುಗಳು, ಬಿದಿರಿನ ತಟ್ಟಿಗಳು, ಚೌಕಾಕಾರದ ಮರದ ಪೆಟ್ಟಿಗೆಗಳು, ಪ್ಯಾರಾಫಿನ್ ಕಾಗದ, ಬೇಸಿನ್ ಸ್ಟ್ಯಾಂಡ್, ಫಾರ್ಮಲಿನ್ ದ್ರಾವಕ, ಸುದ್ದೆ ಮಣ್ಣು, ಹುರಿದ ಭತ್ತದ ಹೊಟ್ಟು, ಡೈಥೀನ್ M45, captan ಮುಂತಾದವು. ರೇಷ್ಮೆ ಹುಳು ಸಾಕುವುದಕ್ಕೆ ಮೊದಲು ಹುಳು ಸಾಕುವ ಮನೆಯನ್ನು ಹಾಗೂ ಉಪಕರಣಗಳನ್ನು 3% ಘಾಟು ಫಾರ್ಮಲಿನ್ ದ್ರಾವಕ ಸಿಂಪಡಿಸಿ ಶುಚಿ ಮಾಡಬೇಕು. ಫಾರ್ಮಲಿನ್ ಸಿಂಪಡಿಸುವ ಮುಂಚೆ ಹುಳು ಸಾಕುವ ಮನೆಯ ಕಿಟಕಿ ಬಾಗಿಲುಗಳನ್ನು ಗಾಳಿಯಾಡದಂತೆ ಮುಚ್ಚಬೇಕು. ಸಣ್ಣ ಸಣ್ಣ ಸಂದುಗಳನ್ನು ಕಾಗದ ಅಂಟಿಸಿ ಮುಚ್ಚಬೇಕು.
ಸಿಂಪರಣೆಯ 20 ಗಂಟೆಗಳ ನಂತರ ಕಿಟಕಿ ಬಾಗಿಲುಗಳನ್ನು ತೆರೆದು ಚೆನ್ನಾಗಿ ಗಾಳಿಯಾಡಲು ಅವಕಾಶ ಮಾಡಿಕೊಡಬೇಕು. ಉತ್ತಮ ರೇಷ್ಮೆ ಬೇಸಾಯಕ್ಕೆ ಸರ್ಕಾರಿ ಮೊಟ್ಟೆ ತಯಾರಿಕಾ ಕೇಂದ್ರಗಳಿಂದ ಅಥವಾ ಸರ್ಕಾರದ ಅನುಮತಿ ಪಡೆದ ಖಾಸಗಿ ಮೊಟ್ಟೆ ತಯಾರಕರಿಂದ ರೈತರು ರೋಗರಹಿತ ಮೊಟ್ಟೆಗಳನ್ನು ತರುವುದು ಬಹಳ ಮುಖ್ಯ. ಮೊಟ್ಟೆಗಳನ್ನು ತಂದ ಮೇಲೆ ಅವುಗಳಿರುವ ಕಾಗದಗಳನ್ನು ಮರದ ಪೆಟ್ಟಿಗೆಗಳಲ್ಲಿ ತೆಳುವಾಗಿ ಹರಡಬೇಕು. ಮೊಟ್ಟೆಗಳು ಕಪ್ಪಾದಾಗ ಅವುಗಳನ್ನು ಕತ್ತಲ ಪ್ರದೇಶದಲ್ಲಿಟ್ಟು ಮೊಟ್ಟೆ ಒಡೆಯುವ ದಿವಸ ಬೆಳಕಿಗೆ ತಂದರೆ ಎಲ್ಲಾ ಮೊಟ್ಟೆಗಳು ಒಂದೇ ಸಾರಿ ಒಡೆದು ಚಾಕಿ ಕಟ್ಟಲು ಅನುಕೂಲವಾಗುತ್ತದೆ. ಚಾಕಿ ಕಟ್ಟುವ ಮೊದಲು ಮರಿ ಮೊಟ್ಟೆಯಿಂದ ಹೊರಬಂದಾಗ ಅವುಗಳ ಮೇಲೆ ಸೆರಿಸಿನ್ ಸುಣ್ಣ ಮಿಶ್ರಣವನ್ನು ತೆಳುವಾದ ಮಸ್ಲಿನ್ ಬಟ್ಟೆಯ ಸಹಾಯದಿಂದ ಉದುರಿಸಿ ಹರಡಬೇಕು. ಚಾಕಿ ಕಟ್ಟಲು ಎಳಸಾದ ರಸಭರಿತವಾದ ಗಿಡದ ಮೊಗ್ಗಿನ ಕೆಳಗಡೆ ಇರುವ 3ರಿಂದ 5ರವರೆಗಿನ ಎಲೆಗಳನ್ನು ಚಚ್ಚೌಕವಾಗಿ 1 ಪೈಸೆ ಆಕಾರಕ್ಕೆ ಕತ್ತರಿಸಿ ತೆಳುವಾಗಿ ಮರಿಗಳ ಮೇಲೆ ಹರಡಬೇಕು. ಮರಿಗಳು ಸೊಪ್ಪಿನ ಮೇಲೆ ಬಂದ ನಂತರ ಚಾಕಿ ಮರಿ ಇರುವ ಕಾಗದವನ್ನು ಮೇಲೆ ಹಿಡಿದು ಗರಿಯಿಂದ ಮರಿಗಳನ್ನು ಮರದ ತಟ್ಟೆಗೆ ಸೂಕ್ಷ್ಮವಾಗಿ ತಳ್ಳಬೇಕು. ಚಾಕಿ ಕಟ್ಟಿದ ಮೇಲೆ ಮರಿಗಳಿಗೆ ಹೆಚ್ಚಿನ ಸ್ಥಳಾವಕಾಶವನ್ನು ಒದಗಿಸಬೇಕು. ಸೊಪ್ಪು ಹಾಕಿದ ಮೇಲೆ ಸೊಪ್ಪು ಬಾಡದ ರೀತಿಯಲ್ಲಿ ತಟ್ಟೆಯ ಒಳಭಾಗದಲ್ಲಿ ಒದ್ದೆ ಮಾಡಿದ ಫೋಮ್ ರಬ್ಬರಿನ ತುಂಡುಗಳನ್ನು ಇಡಬೇಕು. ಆ ನಂತರ ಮರಿಯ ಹಾಸಿಗೆಯನ್ನು ಪ್ಯಾರಫಿನ್ ಕಾಗದದಿಂದ ಮುಚ್ಚಬೇಕು. ಮರಿ ಜ್ವರದಿಂದ ಪ್ರತಿ ಸಾರಿ ಹೊರಬಂದಾಗಲೂ ಅವುಗಳ ಮೇಲೆ ಹುರಿದ ಭತ್ತದ ಹೊಟ್ಟನ್ನು ಫಾರ್ಮಲಿನ್ ದ್ರಾವಣದಲ್ಲಿ ಬೆರೆಸಿ ಹರಡಿ ಅನಂತರ ಅರ್ಧ ಗಂಟೆಯ ಕಾಲ ಕಾಗದದಿಂದ ಮುಚ್ಚಿರಬೇಕು. ಪ್ರತಿ ಸಾರಿ ಸೊಪ್ಪು ಹಾಕುವಾಗಲೂ ಅರ್ಧ ಗಂಟೆ ಮುಂಚೆ ಮರಿಗಳ ಮೇಲೆ ಹೊದಿಸಿರುವ ಪ್ಯಾರಫಿನ್ ಕಾಗದವನ್ನು ತೆಗೆದು ಮರಿಗಳಿಗೆ ಗಾಳಿ ಬೆಳಕು ಸಿಗಲು ಅವಕಾಶ ಮಾಡಿಕೊಡಬೇಕು. ರೇಷ್ಮೆ ಹುಳು ಎರಡನೇ ಹಂತಕ್ಕೆ ಬಂದಾಗ 5, 6, 7ನೇ ಎಲೆಗಳನ್ನು ಆಹಾರವಾಗಿ ಕೊಡಬೇಕು. ಈ ಹಂತದಲ್ಲಿ ಸೊಪ್ಪಿನ ಗಾತ್ರ ಸ್ವಲ್ಪ ದೊಡ್ಡದಾಗಿರಬಹುದು. ನಂತರ ರೇಷ್ಮೆ ಹುಳು ಮೂರನೇ ಹಂತಕ್ಕೆ ಬಂದಾಗ ಕೆಳಗಿನ ಎಲೆಗಳನ್ನು ಬಿಡಿಸಿ ಆಹಾರವಾಗಿ ಕೊಡಬೇಕು. ಆ ನಂತರ ಎಲೆಗಳನ್ನು ದೊಡ್ಡದಾಗಿ ಕತ್ತರಿಸಿ ಹಾಕಬಹುದು.
4, 5ನೇ ಹಂತಗಳಲ್ಲಿ ಸಾಲು ಬೇಸಾಯದಲ್ಲಿ ಕಾಂಡವನ್ನೇ ಕತ್ತರಿಸಿ ಹಾಕಬೇಕು. ಗುಳಿ ಬೇಸಾಯವಾದರೆ ಚೆನ್ನಾಗಿ ಬಲಿತ ಎಲೆಗಳನ್ನು ಆಹಾರವಾಗಿ ಕೊಡಬೇಕು. ಸ್ಥಳೀಯ ಅನುಕೂಲಗಳನ್ನೇ ಉಪಯೋಗಿಸಿಕೊಂಡು ಹುಳು ಸಾಕುವ ಕೊಠಡಿಯ ಉಷ್ಣಾಂಶ, ಶೈತ್ಯಾಂಶಗಳನ್ನು ನಿಯಂತ್ರಿಸಬಹುದು. ಬಾಡಿದ ಸೊಪ್ಪು ಮತ್ತು ಎಲೆಗಳು ಹುಳಕ್ಕೆ ಉತ್ತಮ ಆಹಾರವಲ್ಲ. ಕೊಯ್ದ ಕಡ್ಡಿ ಹಾಗೂ ಸೊಪ್ಪನ್ನು ನೀರು ಚಿಮುಕಿಸಿದ ಸೊಪ್ಪಿನ ಪೆಟ್ಟಿಗೆಗಳಲ್ಲಿಟ್ಟು ಅಥವಾ ಒದ್ದೆ ಬಟ್ಟೆಯಿಂದ ಮುಚ್ಚಿ ಬಾಡದಂತೆ ನೋಡಿಕೊಳ್ಳಬೇಕು. ಹಾಸಿಗೆ ಬದಲಾಯಿಸುವಾಗ ಬಲೆಗಳನ್ನು ಉಪಯೋಗಿಸುವುದು ಉತ್ತಮ. ಹುಳುಗಳನ್ನು ಒತ್ತಾಗಿ ತಟ್ಟೆಗಳಲ್ಲಿ ಇಡಬಾರದು. ಇದರಿಂದ ಹುಳುಗಳ ಬೆಳವಣಿಗೆ ಕುಂಠಿತವಾಗುತ್ತದೆ. ಸಾಧ್ಯವಾದಷ್ಟು ಹುಳುಗಳನ್ನು ವಿರಳವಾಗಿ ಇಡಬೇಕು. ಹುಳುಗಳಿಗೆ ಸಾಮಾನ್ಯವಾಗಿ ತಗುಲುವ ರೋಗಗಳು ಸುಣ್ಣಕಟ್ಟು, ಗಂಟು, ಹಾಲು, ಸಪ್ಪೆ ಮುಂತಾದವು. ಈ ರೋಗಗಳು ಕಾಣಿಸಿಕೊಂಡಾಗ ರೋಗದ ಹುಳುಗಳನ್ನು ಆಯ್ದು ತೆಗೆಯಬೇಕು. ರೋಗವನ್ನು ಹಿಡಿತದಲ್ಲಿಡಲು ಬೇರೆ ಹುಳುಗಳ ಮೇಲೆ ಡೈಥೀನ್ M45 ಮತ್ತು ಸುದ್ದೆ ಮಣ್ಣಿನ ಮಿಶ್ರಣ ಅಥವಾ ಫಾರ್ಮಲಿನ್ ಮತ್ತು ಹುರಿದ ಭತ್ತದ ಹೊಟ್ಟಿನ ಮಿಶ್ರಣ ಸಿಂಪಡಿಸಿ ಅರ್ಧ ಗಂಟೆ ಕಾಲ ಕಾಗದವನ್ನು ಮುಚ್ಚಿ ತೆಗೆಯಬೇಕು. ರೇಷ್ಮೆ ಹುಳು 5ನೇ ಹಂತದಲ್ಲಿ ಹಿಪ್ಪನೇರಳೆ ಸೊಪ್ಪನ್ನು ಬಕಾಸುರನಂತೆ ತಿನ್ನುತ್ತದೆ. ಈ ಹಂತದಲ್ಲಿ ಹುಳುಗಳಿಗೆ ಬಲಿತ ಹದವಾದ ಸೊಪ್ಪನ್ನು ಕೊಡಬೇಕು. 5ನೇ ಹಂತದಲ್ಲಿ 6, 7ನೇ ದಿನಗಳಲ್ಲಿ ಹುಳುಗಳು ಹಣ್ಣಾಗುತ್ತವೆ. ಚೆನ್ನಾಗಿ ಹಣ್ಣಾದ ಹುಳುಗಳನ್ನು ಹೆಚ್ಚಿನ ಕಾಲ ತಟ್ಟೆಯಲ್ಲಿ ಬಿಡದೆ ಆಯ್ದು ಚಂದ್ರಿಕೆಗಳ ಮೇಲೆ ವಿರಳವಾಗಿ ಬಿಡಬೇಕು.
ಹುಳು ಬಿಟ್ಟ ಚಂದ್ರಿಕೆಗಳನ್ನು ಚೆನ್ನಾಗಿ ಗಾಳಿಯಾಡುವ ಕೊಠಡಿಗಳಲ್ಲಿ ಅಥವಾ ನೆರಳಿನ ಹೊರ ಸ್ಥಳಗಳಲ್ಲಿ ಇಡಬೇಕು. ಹುಳು ಗೂಡು ಕಟ್ಟಲು ಸುಮಾರು 72 ಗಂಟೆಗಳ ಕಾಲ ಬೇಕಾಗುತ್ತದೆ. ಆರನೇ ದಿನ ಗೂಡುಗಳನ್ನು ಚಂದ್ರಿಕೆಗಳಿಂದ ಬಿಡಿಸಬೇಕು. ಗೂಡುಗಳನ್ನು ಬಿಡಿಸುವುದಕ್ಕೆ ಮುಂಚೆ ಗೂಡು ಕಟ್ಟದ ಹುಳುಗಳನ್ನು ಹಾಗೂ ಕೆಟ್ಟ ಗೂಡುಗಳನ್ನು ತೆಗೆಯಬೇಕು. ಹೀಗೆ ಪ್ರಗತಿಪರ ವಿಧಾನಗಳನ್ನು ಅನುಸರಿಸಿ ರೇಷ್ಮೆ ಗೂಡುಗಳನ್ನು ಬೆಳೆದರೆ ರೈತ ಹೆಚ್ಚು ಹೆಚ್ಚು ಆದಾಯ ಪಡೆಯಬಹುದು. ಈ ಮಧ್ಯೆ ನೂಲು ಬಿಚ್ಚುವ ಕಾರ್ಖಾನೆಗಳು ಉತ್ತಮ ದರ್ಜೆ ಯಂತ್ರಗಳನ್ನು ಬಳಕೆಗೆ ತರುತ್ತಿವೆ. ಬೈವೋಲ್ಟೇನ್, ಹೊಸ ಮೈಸೂರು ಮುಂತಾದ ಹೊಸ ತಳಿಯ ಗೂಡುಗಳಿಂದ ಸಮರ್ಪಕವಾಗಿ ನೂಲು ಬಿಚ್ಚಲು ಇವು ಅನುಕೂಲಕ್ಕೆ ಬರುತ್ತವೆ. ಇದರಿಂದ ರೈತ ಮಾರುಕಟ್ಟೆಯಲ್ಲಿ ಉತ್ತಮ ತಳಿಯ ರೇಷ್ಮೆ ಗೂಡುಗಳಿಗೆ ಹೆಚ್ಚು ಬೆಲೆಯನ್ನು ನಿರೀಕ್ಷಿಸಬಹುದು. ನೂಲಿನಂತೆ ಬಟ್ಟೆ. ಉತ್ತಮ ದರ್ಜೆ ನೂಲು ಉತ್ಪಾದಿಸಿದರೆ ಉತ್ತಮ ದರ್ಜೆ ಬಟ್ಟೆಯನ್ನು ತಯಾರಿಸಲು ಸಾಧ್ಯ. ಉತ್ತಮ ದರ್ಜೆ ರೇಷ್ಮೆಗೆ ದೇಶ ವಿದೇಶಗಳಲ್ಲಿ ಬೇಡಿಕೆ ಇರುವುದರಿಂದ ಉತ್ತಮ ಗೂಡುಗಳ ಉತ್ಪಾದನೆ ದೇಶಕ್ಕೂ ಲಾಭ, ರೈತನಿಗೂ ಲಾಭ.